ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ ದಿವಸ ಮಕ್ಕಳಿಗೋಸ್ಕರ ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತೀನಿ. Without cooking, ಐದು ನಿಮಿಷದಲ್ಲಿ ಪಟ್ ಅಂತಾಗಂಥ ಕ್ವಿಕ್ ಆ್ಯಂಡ್ ಟೇಸ್ಟಿ. ನೋಡಿರಿ, ಇದಕ್ಕೆ ಬೇಕಾದ ಸಾಮಗ್ರಿಗಳು: ಬಾದಾಮ್ ಪೀಸ್ಗಳು, ಪಿಸ್ತಾ ತರಿತರಿಯಾಗಿ ಮಾಡಿಟ್ಕೋಬೇಕು, ಗ್ರೈಂಡ್ ಮಾಡಿಟ್ಕೋಬೇಕು. ಆನಂತರ ಕೊಕೊನಟ್ ಪೌಡ್ರ್, ಮಿಲ್ಕ್ ಪೌಡರ್, ಕೆನೆ, ಚೆರಿ, ಶುಗರ್. ಇವಾಗ ನೋಡಿರಿ, ಒಂದು ಬಾಲ್ ತೊಗೋರಿ, ಯಾವುದಾದ್ರೂ ಬಾಲ್ ತೊಗೋರಿ. ಒಂದು ಬಾಲ್ನಾಗ ಕಾಲು ಕಪ್ಪು ಶುಗರ್ ಪೌಡ್ರ್ ಈ ಒಂದು ಮಿಕ್ಸಿಂಗ್ ಬಾಲಿಗೆ ಹಾಕೋನು. ಅದಕ್ಕೆ ಅರ್ಧ ಬಾಲು, ಅದೇ ಬಾಲಲ್ಲಿ ಅರ್ಧ ಬಾಲು ನೀರು ಇದಕ್ಕೆ ಹಾಕಿ, ಕಾಲು ಕಪ್ಪು ಶುಗರ್ ಪೌಡ್ರ್, ಅರ್ಧ ಕಪ್ಪು ನೀರು, ಚಿಟಿಕಿ ಫುಡ್ ಕಲರ್. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಬೇಕು. ಮಕ್ಕಳು ರಜಾ ಅಲ್ಲ, ಮನ್ಯಾಗಿರ್ತಾರೆ, ಈಗ ಏನಾದರೂ ಕೇಳ್ತಿರ್ತಾರೆ. ನಮಗೆ ಸಾಧ್ಯ ಆದಂಥದ್ದು, ನಮಗೆ ಬರೋಂಥದ್ದು ಟ್ರೈ ಮಾಡೋಣ. ನೋಡಿರಿ, ಇದು ನೀರೊಳಗೆ ಫುಡ್ ಕಲರ್ ಮತ್ತು ಶುಗರ್ ಪೌಡ್ರ್ ಮಿಕ್ಸ್ ಆಯ್ತು. ಸೈಡಿಗೆ ಇಡೋಣ ಇದನ್ನ. ಇವಾಗ ಒಂದು ಬೌಲ್ ತೊಗೊಂಡು ಮೂರು ಸ್ಪೂನು ಮಿಲ್ಕ್ ಪೌಡ್ರ್ ಹಾಕೋಣ ಇದಕ್ಕೆ. ನೀವು ರಜಾ, ಮಕ್ಕಳು ಮನ್ಯಾಗಿರ್ತಾರೆ, ಏನಾದರೂ ಟ್ರೈ ಮಾಡಿರಿ, ಮಾಡಿಕೊಡ್ರಿ. ಪದೇ ಪದೇ ಏನಾದರೂ ಕೇಳ್ತಿರ್ತಾರೆ. ನೋಡಿರಿ, ಮೂರು ಸ್ಪೂನು ಮಿಲ್ಕ್ ಪೌಡ್ರು, ಇದಕ್ಕೆ ಮೂರು ಸ್ಪೂನು ಕೆನೆ ಹಾಕ್ಬೇಕು. ಹಾಲಿನ ಮೇಲಿನ ಮೇಲಿನ ಕೆನೆ ತೆಗೆದಿಟ್ಟು ಮೂರು ಸ್ಪೂನು ಹಾಲಿನ ಕೆನೆ ಹಾಕೋಣ. ಸೂಪರ್ ಟೇಸ್ಟಿ ಆದಂಥ ಒಂದು ಸ್ವೀಟ್ ರೀ ಇದು. ಬೇಯಿಸಂಗಿಲ್ಲ, ಕುದ್ಸಂಗಿಲ್ಲ, ಗ್ಯಾಸೇ ಯೂಸ್ ಮಾಡೋಂಗಿಲ್ಲ. ಪಟ್ಟಂತ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವರು ತಿನ್ಬೋದು. ಆನಂತರ ಇದಕ್ಕೆ ಈ ಬಾದಾಮ್ ಪೀಸ್ಗಳದಾವಲ್ಲ ಹಾಕಿಬಿಡೋಣ. ಹಾಕಿ ಚೆಂದ ಮಿಕ್ಸ್ ಮಾಡೋಣ. ಚಲೋತ್ನಂಗೆ ಮಿಕ್ಸ್ ಮಾಡಿ ಸೈಡಿಗೆ ಇಡೋಣ.
ಇವಾಗ ನೋಡಿರಿ, ಬ್ರೆಡ್ ತೊಗೊಳೋಣ. ಬ್ರೆಡ್ ಸ್ಲೈಸ್ ತೊಗೊಂಡು ಅದ್ರಾಗ ಮಿಡ್ಲ್ ಇರೋಂಥದ್ದು ಒಂದು ಬಾಲ್ ಸಹಾಯದಿಂದ ತಗೊಳೋಣ. ರೌಂಡ್ ಶೇಪ್ನಾಗ ಈ ಥರ ತಕ್ಕೋಬೇಕು. ಯಾರೆಲ್ಲ ನನ್ನ ವಿಡಿಯೋಗಳನ್ನು ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ನೋಡಿರಿ, ಈ ಥರ ರೌಂಡ್ ರೌಂಡ್ ಅನ್ಕ ತಕ್ಕೊಂಡು ಇಟ್ಕೊಳ್ಳೋಣ. ಆ ನಂತರ ಈಗೇನು ಮಿಕ್ಸ್ ಮಾಡಿಟ್ಟಿರ್ತೀವಿ, ಮಿಲ್ಕ್ ಪೌಡ್ರು, ಕೆನೆ ಮತ್ತು ಬಾದಾಮ್ ಪೀಸ್ಗಳನ್ನು ಹಾಕಿ ಅದನ್ನು ಇದರ ಮೇಲೆ ಸ್ಪ್ರೆಡ್ ಮಾಡೋಣ ಎರಡೆರಡು ಸ್ಪೂನ್ ತೊಗೊಂಡು. ಆ ನಂತರ ಮೇಲೊಂದು ಪೀಸು ಇಡೋಣ, ಕೆಳಗೊಂದು ಪೀಸು, ಮೇಲೊಂದು ಪೀಸು, ಎರಡು ಪೀಸು ಈ ಥರ ಮಾಡಿ ಇಲ್ಲೇನು ಶುಗರ್ ಮಿಕ್ಸ್ ಇರ್ತದಲ್ಲ, ಇದ್ರಾಗ ಎರಡೂ ಸೈಡು ಚೆಂದಾಗಿ ಅದ್ದಬೇಕು. ಹೆಚ್ಚಾದಂಥ ರಸ ತೆಗೆದುಬಿಡೋಣ ಫ್ರೆಶ್ ಮಾಡಿ. ನೀವು ಈ ಥರ ಟ್ರೈ ಮಾಡಿರಿ, ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತತಿ, ಮಸ್ತಾಗಿರ್ತಾವು. ನೋಡಿರಿ, ಈ ಕೊಕೊನಟ್ ಪೌಡ್ರ್ನ್ಯಾಗ ಎರಡೂ ಸೈಡು ಚೆಂದಾಗಿ ಕೋಟಿಂಗ್ ಮಾಡೋಣ. ಇಷ್ಟು ಆದ ನಂತರ ಪಿಸ್ತಾ ಪೌಡ್ರ್ ಇರ್ತದಲ್ಲ, ತರಿ ತರಿಯಾಗಿ ಕುಟ್ಕೊಂಡಿರ್ಬೇಕು ಪಿಸ್ತಾ. ಅದನ್ನು ಮೇಲೆ ಸೆಂಟ್ರಿಗೆ ಸ್ವಲ್ಪ ಹಾಕೋಣ. ಈ ಥರ ಸೆಂಟ್ರಿಗೆ ಸ್ವಲ್ಪ ಹಾಕೋಣ. ನಡು ಒಂದೊಂದು ಚರಿ ಇಟ್ಬಿಟ್ರೆ ಮುಗೀತು ನೋಡ್ರಿ. ಪಟ್ಟಂತ without cooking sweet ready ಆಯ್ತು. ಮಕ್ಕಳಿಗೆ ತುಂಬ ಇಷ್ಟ ಆಗ್ತತಿ. ನೀವು ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ ಹಾಕ್ರಿ. ನೋಡಿರಿ, ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಏನು ಸೂಪರಾಗಿ ಬಂದಾವೆ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು.